ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳದು ಅನ್ನಪ್ರಾಶನ ಸೆರೆಮನಿಯನ್ನು ಯಾವ ರೀತಿಯಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ ಮತ್ತು ಯಾವ ರೀತಿಯಾಗಿ ಡೆಕೋರೇಷನನ್ನು ಮಾಡಿದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ಪ್ರತಿಯೊಂದು ಡೀಟೇಲನ್ನು ಈ ವಿಡಿಯೋದಲ್ಲಿ ಇವತ್ತು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಫಸ್ಟಿಗೆ ಡೆಕೋರೇಷನನ್ನು ಮಾಡಲಿಕ್ಕೆ ನಾನು ಕೆಲವೊಂದಿಷ್ಟು ಪೋಸ್ಟರ್ಸನ್ನು ರೆಡಿ ಮಾಡ್ಕೋತಿದ್ದೆ. ಸೊ ಈ ಡೆಕೋರೇಷನ್ ಐಟಮನ್ನು ನಾನು ಎಲ್ಲಿಂದ ತರಿಸಿದ್ದೀನಿ ಅಂದ್ರೆ ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಹಾಕಿದ್ದೀನಿ.
ಈ ಒಂದು ಡೆಕೋರೇಷನ್ ಐಟಮ್ದು ಪ್ರೈಸ್ ಬಂದುಬಿಟ್ಟು
203 ರೂಪಾಯಿ ಇದೆ ಇದ್ರದ್ದು. ಸೊ ನಿಮ್ಮಲ್ಲಿ ಚಿಕ್ಕ ಮಗು ಇದೆ, ಅದು ನಿಮಗೂ ಬೇಕು ಅಂತಂದರೆ ಇದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಯಾರಿಗಾದ್ರೂ ಬೇಕಾದರೆ ನೀವು ಆರ್ಡ್ರ್ ಹಾಕ್ಬೋದು. ಸೊ ನೋಡಿರಿ, ಫೈನಲಿ ಈ ರೀತಿಯಾಗಿ ಲುಕ್ಕದ ರೈಸ್ ಸೆರೆಮನೆ ಅಂತೇಳಿ ವಿಡಿಯೋ ಮಾಡುವಾಗ ಸ್ವಲ್ಪ ಉಲ್ಟಾ ಆಗೈತಿ. ಸೊ ನೋಡ್ರಿ, ಇದು ಫೈನಲ್ ಲುಕ್ಕು ರೆಡಿ ಮಾಡಿದ್ದು ಹ್ಯಾಪಿ ಅನ್ನಪ್ರಾಶನ ಸೆರೆಮನಿ ಅಂಥೇಳಿ. ಈ ರೀತಿಯಾಗಿ ನಾವು ಸಿಂಪಲ್ ಆಗಿರುವಂಥ ಒಂದು ಡೆಕೋರೇಷನನ್ನು ಮನೆಯಲ್ಲೇ ಬಲೂನ್ ಸೈಡೆಲ್ಲ ಬಲೂನ್ ಹಾಕಿ ಡೆಕೋರೇಷನನ್ನು ಮಾಡಿದ್ವಿ. ಸೊ ನೋಡಿರಿ, my first bowl of rice ಈ ರೀತಿಯಾಗಿ ಪೋಸ್ಟರ್ಸ ಅದನ್ನು ಆರ್ಡ್ರ್ ಹಾಕಿದ್ವಿಲ್ಲ, ಅದ್ರಾಗೆಲ್ಲನೂ ಅವರೇ ಕೊಟ್ಟಿದ್ದಾರೆ. ಸೊ ಇನ್ನೂ ಕೆಲವೊಂದಿಷ್ಟು ವೆರೈಟಿ ಕೊಟ್ಟಿದ್ದಾರೆ ಅವರು.
ಇವಾಗ ಫಸ್ಟಿಗೆ ಫೈನಲಿ ಎಲ್ಲ ಅಕ್ಕಿಗೆ ಅಂದ್ರೆ ಎಲ್ಲ ಥರ ಹಣ್ಣು, ಆಮೇಲೆ ಸ್ವಲ್ಪ ಸ್ವೀಟ್ಸ್ ಎಲ್ಲ ರೆಡಿ ಮಾಡಿ ಅವರು ಇನ್ನೂ ಕೆಲವೊಂದಿಷ್ಟು ಪೋಸ್ಟರ್ಸನ್ನು ಏನು ಕೊಟ್ಟಿದ್ದಾರಲ್ಲ ಅವೆಲ್ಲನೂ ಅಲ್ಲಿ ಹಾಕಿ ಡೆಕೋರೇಷನ್ ಮಾಡಿ ಫಸ್ಟಿಗೆ ಅವಳಿಗೆ ನಾವು ಆರತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವ್ರ ಮಾಮಿಯ ಆರತಿ ಮಾಡಿದರು, ಆಮೇಲೆ ಅವ್ರ ಅಕ್ಕ ಆರತಿ ಮಾಡಿದರು, ಅದಾದಮೇಲೆ ಮತ್ತೊಬ್ಬರು ಮಾಮಿ ಆರತಿ ಮಾಡಿದರು. ಇದು ಅನ್ನಪ್ರಾಶನ ಸೆರೆಮನಿದ ಸ್ಪೆಷಲ್ ಏನಂತಂದ್ರೆ, ನಾವು ಇವಾಗ ಇಷ್ಟು ದಿನ ಅವ್ರಿಗೆ ಬರೀ ಹಾಲನ್ನು ಕುಡಿತಿರ್ತಾರೆ ಅವರು, ಅನ್ನ ಅಥವಾ ಗಂಜಿ ಈ ಥರ ಏನೂ ತಿಂತಿರಲ್ಲ ಅವರು. ಸೊ ಫಸ್ಟ್ ಟೈಮ್ ನಾವು ಉಣಿಸುವಾಗ ಈ ರೀತಿ ಒಂದು ಸಣ್ಣ ಸೆಲೆಬ್ರೇಷನನ್ನು ಮಾಡ್ತೀವಿ, ಅವರಿಗೆ ಊಟವನ್ನು ಉಣಿಸುವಂಥ ಒಂದು ಸಣ್ಣ ಸೆಲೆಬ್ರೇಷನ್. ಯಾಕಂದ್ರೆ ನಮ್ಮ ಲೈಫ್ ಒಳಗೆ ಪ್ರತಿಯೊಂದು ಮೂಮೆಂಟ್, ಸಣ್ಣ ಸಣ್ಣ ಮೂಮೆಂಟನ್ನು ಸಹಿತ ನಾವು ಎಂಜಾಯ್ ಮಾಡ್ತಿರ್ತೀವಿ. ಸೊ ಅವಳಿಗೀಗ 8 ಮಂತ್ ಸ್ಟಾರ್ಟ್ ಆಗಿದೆ. ಸೊ ಅವಳಿಗೆ ಫಸ್ಟ್ ಟೈಮ್ ನಾವು ಊಟ ಉಣಿಸ್ಬೇಕಂತೇಳಿ ಇದು ಒಂದು ಸೆಲೆಬ್ರೇಷನ್ನ ಮಾಡ್ತಾಯಿದ್ದೀವಿ. ಅವಳಿಗಿದೆಲ್ಲ ಫಸ್ಟ್ ಟೈಮ್ ಹೊಸದು. ಸೊ ಆರತಿ ಮಾಡಿಸ್ಕೊಳ್ಳಾಗ ಎಲ್ಲರೂ <laughs> ಬಿಟ್ಕೊಟ್ಟು ನೋಡ್ತಿರ್ತಾಳೆ, ಏನು ಮಾಡ್ತಿದ್ದಾರೆ ನನ್ಗೆ ಸ್ಪೆಷಲ್ ಆಗಿ ಇವ್ರು ಅಂಥೇಳಿ. ಅವಳು ಒಂಥರ ಏನೋ ಎಂಜಾಯ್ ಮಾಡ್ತಿದ್ದಾಳೆ ಇದನ್ನು. ಸೊ ಅದಾದಮೇಲೆ ಇವಾಗ ನಮ್ಮ ಅಕ್ಕ ಆರತಿ ಮಾಡ್ತಿದ್ದಾರೆ. ನನ್ನ ಮಗಳು ಈ ಥರ ಫಸ್ಟ್ ಟೈಮ್ ಒಬ್ಳ ಕೂತಿರೋದು ಮತ್ತು ಯಾವುದೇ ರೀತಿ ಅಳ್ತಾನೂ ಇಲ್ಲ ಆಕಿ, ಏನೋ ಒಂಥರ ಖುಷಿ ಇದೆ ಇದ್ರಾಗ. ಆಮೇಲೆ ಇವಾಗ ನಾನು ಆರತಿ ಮಾಡಿದೆ ಕೊನೆಯದಾಗಿ. ಹಾಗೆ ಅವ್ರ ಅಕ್ಕಗಳು ಕೂಡ ಆರತಿ ಮಾಡಿದರು, ಆಮೇಲೆ ಅಜ್ಜಿ ಕೂಡ ಬಂದು ಆರತಿ ಮಾಡಿದರು.
ಅವಳಿಗೆ ನೋಡ್ರಿ, ಇವತ್ತು ನಾನು ಫುಲ್ ಟ್ರೆಡಿಷ್ನಲ್ ಆಗಿರುವಂತಹ ಲುಕ್ದು ಡ್ರೆಸ್ಸನ್ನು ಹಾಕಿದ್ದೀನಿ. ಲಂಗ ದಾವಣಿ, ಅದ್ರಾಗ ಸೂಪರಾಗಿ ಕಾಣತ್ತಾಳೆ ನನ್ನ ಮಗಳ. ಹಂಗೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನನ್ನ ಮಗಳಿಗಿರಲಿ. ಇವಾಗ ಎಲ್ಲರೂ ಆರತಿ ಮಾಡೋದು ಮುಗೀತು. ಲಾಸ್ಟ್ ಅವ್ರ ಅಕ್ಕ ಆರತಿ ಮಾಡ್ತಿದ್ದಾಳೆ. ಅದಾದಮೇಲೆ ಇವಾಗ ನಾವು ಅವಳಿಗೆ ಅನ್ನವನ್ನು ಫಸ್ಟು ತಿನ್ನಿಸ್ತಿದ್ದೀವಿ. ಅನ್ನ ಮತ್ತು ಗಂಜಿ ಎರಡೂ ಮಾಡಿ ರೆಡಿ ಮಾಡಿ ಇಟ್ಟಿದ್ವಿ. ಸೊ ಇವತ್ತಿನ ಅನ್ನಪ್ರಾಶನ ಸೆರೆಮನಿ ಯಾವ ರೀತಿ ಆಗೈತೆ ಅಂಥೇಳಿ ಕಮೆಂಟ್ ಹಾಕ್ರಿ. ಸೊ ನೋಡಿರಿ, ಇವಾಗ ಫಸ್ಟಿಗೆ ನಾನು ಅವಳಿಗೆ ಸ್ವಲ್ಪ ಗಂಜಿಯನ್ನು, ಅಕ್ಕಿ ಗಂಜಿಯನ್ನು ಮಾಡಿಟ್ಟಿದ್ದೆ. ಆಮೇಲೆ ರೈಸನ್ನು ಕೂಡ ಮಾಡಿಟ್ಟಿದ್ದೆ. ಅಕ್ಕಿ ಗಂಜಿಯನ್ನು ಅವಳಿಗೆ ತಿನ್ನಿಸ್ತಾ ಇದ್ದೀನಿ. ಅವಳು ಎಷ್ಟು ಎಕ್ಸೈಟ್ ಆಗಿದ್ದಾಳೆ ನೋಡ್ರಿ ತಿನ್ಲಿಕ್ಕೂ. ನಾವು ತಿನ್ನಿಸಿದ್ದು ಸ್ವಲ್ಪ ಅವಳು ಇವಾಗ ತಿನ್ಲಾಕತ್ತಿದ್ದಾಳೆ. ಸೊ ಇವತ್ತು ನೋಡ್ರಿ, ಅವಳದು ಫಸ್ಟ್ ಅನ್ನೋದು ತಿನ್ನುವಂತಹ ಒಂದು ದಿನ ಸ್ಟಾರ್ಟ್ ಆಯಿತು. ನಾನು ತಿನ್ಸಾದ್ಮೇಲೆ ಆಮೇಲೆ ಎಲ್ಲರೂ ಫ್ಯಾಮಿಲಿ ಮೆಂಬರ್ನು ಅವರಿಗೆ ಒಬ್ಬರಾದ್ಮೇಲೆ ಒಬ್ಬರು ಅನ್ನವನ್ನು ತಿನ್ನಿಸಿದ್ರು. ನೋಡ್ರಿ, ಎಲ್ಲರೂ ಊಟ ಉಣ್ಸುವಾಗ ಅವಳು ಎಷ್ಟು ಕಾರ್ಬಾರ್ ಮಾಡತ್ತಾಳ, ತಾನ ತಿಂತೀನಿ ಅಂತೇಳಿ. ಹಾಗೇ ಕೂಡ ಫೋಟೋಕ್ಕೂ ಕೂಡ ಫುಲ್ ಫೋಸ್ ಕೊಡ್ಲಕತ್ತಾಳ. ಇವಾಗ ನೋಡ್ರಿ, ಅವ್ರ ಅಜ್ಜ ಕೂಡ ತಿನ್ನಿಸ್ತಿದ್ದಾರೆ.
ಇವಾಗ ನೋಡ್ರಿ, ನಾವೆಲ್ಲ ತಿನ್ಸೋದಾದ್ಮೇಲೆ ಫೈನಲಿ ಅವಳಿಗೆ ತಿನ್ನಕ್ಕೆ ಬಿಟ್ಬಿಟ್ಟಿವಿ, ಏನು ತಿಂತಾಳ ಅಂಥೇಳಿ. ಇವಾಗ ನೋಡ್ರಿ, ಅವ್ರು ಯಾವ ರೀತಿಯಾಗಿ ತಿನ್ನಕತ್ತಾಳ ಮತ್ತು ಏನೆಲ್ಲ ಕಾರ್ಬಾರ್ ಮಾಡ್ಲಕತ್ತಾಳ ಅಂತೇಳಿ ನೋಡ್ರಿ. ಸೊ ಇದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರಂದ್ರೆ ಈ ರೀತಿ ನಿಮಗೂ ಮಾಡ್ಬೇಕಂತ ಅನ್ಸಿದ್ರೆ ಮಾಡಿರಿ. ಸೊ ಫೈನಲ್ಲಾಗಿ ನಾವು ಮತ್ತು ಫ್ಯಾಮಿಲಿ ಫೋಟೋವನ್ನು ಎಲ್ಲರೂ ಕ್ಲಿಕ್ ಮಾಡಿದ್ವಿ. ಆಮೇಲೆ ಇದು ಕೂಡ ಸಪ್ರೇಟ್ ಆಗಿರುವಂಥ ಕೆಲವೊಂದಿಷ್ಟು ಫೋಟೋಸನ್ನು ತೆಗ್ದಿವಿ. Thank you for watching.